ಅಂದ್ರೆ ಓಹ್ ನಾನು ನಿಮ್ಮ ಆಯಸ್ಗೆ ತುಂಬ ಫಿದಾಗ್ಬಿಟ್ಟಿ ನಾನು ನಿಮ್ಮ ಅಭಿಮಾನಿ ಆಗಿಬಿಟ್ಟಿದ್ದೀನಿ ಓ ನಾನು ನಾಳೆ ನಿಮ್ಮನ್ನ ನೋಡಬೇಕು ಅಂತ ಇದ್ದೀನಲ್ಲ ನೀವು ಹೆಂಗಸ್ರು ಗಂಡಸರು ಆ ಹೆಂಗಸ್ರು ಗಂಡಸರು ನಾನು ಮಂಜುಳಾ ಅಂತ ಹೆಂಗ್ಸು ಇದು ನಿಮ್ಗೆ ಯಜಮಾನ್ರು ಅವ್ರು ಆ ಯಜಮಾನ್ರು ಅವ್ರು ಅಕ್ಕ ಯಾಕೆ ಈ ತರ ಕೇಳ್ತಿದ್ದೀರಾ ಅಲ್ಲ ನೀವು ಈ ತರ ಒಂದು ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಬಾರದು ಒಬ್ಬ ಅಲ್ಲ ಒಬ್ಬ ಅಭಿಮಾನಿಯಾಗಿ ನಾನು ನಿಮಗ್ ಫೋನ್ ಮಾಡಿದೀನಿ ಯಾವ್ದ ಹೆಣ್ಣಿನ ಬಗ್ಗೆ ಆಗಿ ಕೇವಲ ಮಾತಾಡಬಾರ್ದು ಆಯ್ತೇನಪ್ಪ ಕೇವಲವಾಗಿ ಮಾತಾಡೋದು ಅದು ಸಂಬಂಧಿಸವ ಅಲ್ಲಾಗಿ ಫೋನ್ ಮಾಡಿದ ತಕ್ಷಣ ಚೆನ್ನಾಗಿದ್ದೀರಾ ಏನು ಎತ್ತ ಏನ್ ಮಾಡಿದ್ರಿ ಅಂತ ತಿಳ್ಕೊಬೇಕು ಫಸ್ಟ್ ಹೇಳಿದ್ದು ನಾನ್ ನಿಮ್ಗೆ ವಾಯ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ ನಿಮ್ದು ಮೊಬೈಲ್ ಬರ್ತಾವಲ್ಲ ರೆಕಾರ್ಡಿಂಗ್ ಮಾತಾಡಿರೋದು ಅದಕ್ಕೆ ಫಿದಾ ಆಗ್ಬಿಟ್ಟಿದೀನಿ ಅಂತ ನಾನು ಹೇಳಿದ್ರೆ ನೀನು ನಿನ್ ಗಂಡ ಅವ್ನ ಹಿಂಗ ನನ್ ಗಂಡ ಇಲ್ಲ ಅಂದ್ರೆ ನೀನ್ ಬಂತೀಯ ಅಂತ ಮನಿಕಣಕ್ಕೆ ಕಣಕ್ಕೆ ಇಲ್ಲವ್ವ ಇಲ್ಲ ಅಕ್ಕ ನಾವು ನಮ್ಮ ತಂಗಿ ನಮ್ಮ ಅಕ್ಕ ಇದ್ದಂಗೆ ನೀವು ನಮ್ಮ ತಂಗಿ ಅಕ್ಕ ಇದ್ದಂಗ ನೀವು ಮತ್ತೆ ಈಗ ಏನು ಆತರ ಥರ ಗಂಡ ಅವನ ಈಗ ನನ್ನ ಗಂಡ ಇಲ್ಲ ಅಂತಂದರೆ ಮನೆಗೆ ಬಂದು ಇಟ್ ಇಟ್ಕೋತೀಯಾ ನನ್ನ ತಪ್ಪಾಯ್ತ ತಪ್ಪಾಯ್ತವ ಹಾಂ ಇಲ್ಲ ಅಂತ ನಂಗೆ ಮದುವೆ ಆಗಿಲ್ಲ ಅಂದ್ರೆ ನೀನು ಹಾಕ್ತೀಯಾ ಮದುವೆ ಇಲ್ಲ ಅಕ್ಕ ಇಲ್ಲ ಯಾರೋ ನಾನು ಗ ಹುಡ್ಕಂಬಂದು ಮದುವೆ ಇಲ್ಲ ಅಕ್ಕ ಮತ್ತೆ ಈಗ ಆ ಥರ ಕೇಳ್ತೀವಿ ಕೇಳಿ ಏನಕ್ಕೆ ವೈಟ್ ಎಲ್ಮೆ ಟೆಲ್ಮಿ ಟೆಲ್ಮಿ ನೀನು ಏನಕ್ಕೆ ಕೇಳ್ದೆ ಇಲ್ಲ ನಮ್ದು ಅದು ಆ ಥರದ್ದು ಇಲ್ಲ ಟೆಲ್ಮೆ ಇಲ್ಲ ನಾವು ಇದು ಕೇಳಿದೆ ಅಕ್ಕ ಇದು ಏನೋ ಬಿಡಿಯೋ ತಪ್ಪಾ ಇದು ಅಲ್ವಾ ಓ ಆಯ್ತು ನಿಮಗೆ ಸರ್ ಮದುವೆ ಆಗಿದೆಯಾ ಓ ಮದುವೆ ಆಗಿದೆ ಸರ್ ಮದುವೆ ಆಗಿದೆ ಅಕ್ಕ ಏ ಯಾರಿಗೆ ನನಗೆ ಮದುವೆ ಆಗಿದೆ ಹೌದಾ ನಿಮ್ಮ ಹೆಂಗಸ್ರಿಗೆ ಮದುವೆ ಆಗಿದೆ ಅವ್ರಿಗೂ ಮದುವೆ ಆಗಿದೆಯಾ ಹ್ಞೂ ನಿಮ್ಗೆ ಜನ ಮಕ್ಳು ಸರ್ ನಮಗೆ ಇಬ್ಬರು ಒಂದು ಹೆಣ್ಣು ಒಂದು ಗಂಡು ನಿಮ್ಮ ಹೆಂಗಸರಿಗೆ ಅವ್ರಿಗೊಂದ್ ಹೆಣ್ಣು ಗಂಡು ಒಟ್ಟು ನಾಲ್ಕ್ ಜನ ಇಲ್ಲ ಇಲ್ಲ ಎಲ್ಲಾರ್ಗು ಒಂದ್ ಇಬ್ಬರಿಂದ ಒಂದ್ ಹೆಣ್ಣು ಒಂದ್ ಗಂಡು ಅಲ್ಲ ಸರ್ ನಾನ್ ಕೇಳ್ತಿರೋದ್ ಏನ್ ಗೊತ್ತಾ ಪ್ರಶ್ನೆ ನಿಮ್ಗೆ ಮದ್ವೆ ಆಗಿದ್ರೆ ನಿಮ್ಗೆ ಎಷ್ಟ್ ಜನ ಮಕ್ಕಳು ಒಂದೇ ಅಷ್ಟೇ ನಾನು ಒಂದ್ ಹೆಣ್ಣು ಒಂದ್ ಗಂಡು ಅದಕ್ಕಿಂತ ದೊಡ್ಡರೊಬ್ರು ಒಂದ್ ಹನ್ನೊಂದ್ ಹನ್ನೆರಡ್ ತಿಂಗಳ ಮಗ ತೀರ್ ಹೋಗ್ಬಿಟ್ರು ಗಂಡು ಸಾರಿ ಸಾರಿ ಎಷ್ಟಿಮ್ ಸಾರಿ ಸರ್ ಬೇಜಾರ್ ಮಾಡ್ಕೊಂಬೇಡಿ ನಿಮ್ಗೆ ಈಗ ಒಂದ್ ಹೆಣ್ಣು ಒಂದ್ ಗಂಡು ಓಹ್ ಹೋನಕ್ಕ ಆ ಹೆಂಗ ಸಂಸಾರ ಚೆನ್ನಾಗಿರ್ಲಿ ಸರ್ ದೇವರಲ್ಲಿ ನಿಮ್ ಬೆಳೆ ನಿಮ್ ಹೆಂಗಸ್ರಿಗೆ ಜನ ಮಕ್ಕಳು ಸರ್ ಇಬ್ರು ಒಂದ್ ಹೆಣ್ಣು ಒಂದ್ ಗಂಡು ನಿಮ್ ಹೆಂಗಸ್ರಿಗ್ ಒಂದ ಹೆಣ್ಣು ಒಂದ್ ಗಂಡು ನಿಮ್ಗೂ ಒಂದ್ ಹೆಣ್ಣು ಒಂದ್ ಗಂಡು ಇಲ್ಲ ಇಬ್ರಿಂದಲೇ ಒಂದ್ ಹೆಣ್ಣು ಒಂದ್ ಗಂಡು ನಾವು ಅವು ಒಟ್ಟು ನಾಲ್ಕ್ ಜನ ಅಲ್ಲ ಇಬ್ರೇ ಇದೇನ್ ಸರ್ ಇದು ಸರ್ ನಿಮ್ಗೆ ಜನ ಮಕ್ಳು ಹೇಳಿ ಸರ್ ಏನ್ ಸರಿ ನೀವು ಈ ತರ ಸಂಜೆ ಟೈಮ್ ಅಲ್ಲಿ ಈ ತರ ಡ್ರಿಂಕ್ಸ್ ಮಾಡ್ತೀರಾ ಸರ್ ನೀವು ಡ್ರಿಂಕ್ಸ್ ಅದೇನು ಮಾಡಲ್ಲ ಕಲಿಬೇಡಿ ಸರ್ ಸಿಗರೇಟು ಪಗರೇಟು ಡ್ರಿಂಕ್ಸ್ ಎಲ್ಲ ಕಲಿಬೇಡಿ ಆರೋಗ್ಯ ಕಾಣಿಕರ ಅವೆಲ್ಲ ಮಾಡಕ್ ಹೋಗ್ಬೇಡಿ ಯಾವಾಗ್ಲೂ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೈವಾರಾಧನೆ ಮಾಡಿಕೊಂಡು ದೇವರ ಭಕ್ತಿಯಿಂದ ಮಂತ್ರ ಜಪ ತಪ ಎಲ್ಲ ಹೇಳ್ಕೊಂಡು ನೀವು ಇದ್ರೆ ದೇವ್ರು ನಿಮ್ಗೆ ಕಷ್ಟ ಕಾರ್ಪುಣ್ಯಗಳನ್ನ ಏನು ಕೊಡದೆ ಸುಖವಾಗಿ ಇರ್ತಾನೆ ಅಲ್ವಾ ಏನೋ ದೊಡ್ಡ ಮಾತು ದೊಡ್ಡ ಮಾತು ಅಮ್ಮ ಹ್ಮ್ ಆಯ್ತು ಇದು ಅದೇ ನಾನು ಏನ್ ಗೊತ್ತಾಗ ಕೇಳಕ್ ಬಂದೆ ನಿಮ್ಗೆ ಜನ ಮಕ್ಕಳು ಸರ್ ಇಬ್ರು ಒಂದ್ ಹೆಣ್ಣು ಒಂದ್ ಗಂಡು ಇಬ್ರು ನಮ್ಗೂ ಇಬ್ರು ನಮ್ಮ ನಮ್ಮ ಮನೆ ನಮ್ಮ ಹೆಂಗಸಿಗೂ ಇಬ್ರು ಗಂಡು ಇಬ್ಬರಿಂದ ಇಬ್ರು ಇಬ್ರಿಂದಾನು ಇಬ್ಬ ಒಂದೊಂದು ಅಷ್ಟೇ ಸರ್ ನಿಮ್ಗಿಬ್ರು ನಿಮ್ ನಿಮ್ಮ ಇಬ್ಬರ ಇಬ್ರು ಜನ ಮಕ್ಕಳು ಅಲ್ವಾ ಗಂಡಕ ಅಲ್ಲ ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ರಿ ಹಾ ಇಬ್ರು ಅವರಿಂದ ನಮ್ಮಿಂದ ಈ ಇಬ್ರೇ ಇರ ಅದು ನಾಲ್ಕು ಜನ ಅಲ್ಲ ಸರ್ ನಿಮ್ಗೆ ಜನ ಮಕ್ಕಳು ಸರ್ ಸುಮ್ನೆ ಏನು ಸರ್ ಈ ತರ ನೀವು ಏನೋ ಏನೋ ನಾವು ಕೆಲಸ ಮುಗಿಸಿ ಟೆನ್ಶನ್ ಆಗಿ ಬಂದಿರ್ತೀವಿ ಸರ್ ಏನಕ್ಕೆ ಹೋಗೋಣ ನನ್ನ ಮಗ ನೋಡ್ರಿ ನಾಯಿ ಕೂಬಿಟ್ಟು ಹೇಳಿಸ್ತ ಅವನು ಅಹಿನಾ ಈ ಬನ್ ಶಿವ ಅಂತ ಹೋಗಿ ಇಬ್ರು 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 ಈಗ ನಿಮ್ಗೆ ಇಬ್ರು ಮಕ್ಕಳು ಓ ಇಬ್ರು ನಿಮ್ ಹೆಂಗ ಎಷ್ಟು ಜನ ಇಬ್ರು ಮತ್ತೆ ನಾಲ್ಕು ಜನ ಆದ್ರಲ್ಲ ಸರ್ ನಿಮ್ ಹೆಂಗಸ್ರಿಬ್ರು ಮಕ್ಕಳಾದ್ರೆ ನಿಮ್ಗೆ ಇಬ್ರು ಮಕ್ಕಳಾದ್ರೆ ಒಟ್ಟು ನಾಲ್ಕು ಜನ ಮಕ್ಕಳಾದ್ರಲ್ಲ ಸರ್ ಇಬ್ರು ಇಬ್ರೇ ಗಂಡ ಹೆಂಡ್ರಿ ಇಬ್ರೇನಾ ಈ ಎರಡು ಮಕ್ಕಳು ನೀವಿಬ್ರು ಗಂಡ ಇಬ್ರು ಎಂಟಿದೀರಾ ಇಬ್ಬ ಮಕ್ಕಳು ಎರಡು ಒಂದ್ ಹೆಣ್ಣು ಒಂದ್ ಗಂಡು ಅಲ್ಲ ಸರ್ ನೀವ್ ಇಬ್ರು ಗಂಡ ಇಬ್ರು ಎಂಟಿದ್ದೀರಿ ಇರೋದ ಮನೆಯಲ್ಲಿ ಇಬ್ರೆ ಇರೋದು ಇರೋದ್ ನಾವ್ ಇಬ್ರೆ ಹಾ ಮತ್ತೆ ನಿಮಗೆ ಜನ ಮಕ್ಕಳು ಇಬ್ರು ನಿಮ್ಮ ಎಂಟಿಗೆ ಎಷ್ಟು ಜನ ಇಬ್ರು ಮತ್ತೆ ಇಬ್ರು ಇಬ್ರು ಎಷ್ಟಾಯ್ತು ನಾಲ್ಕು ಜನ ಆಗ್ಲಿಲ್ವಾ ಇಬ್ರಿಂದ ನಾ ಇಬ್ರು ಒಂದ್ ಹೆಣ್ಣು ಒಂದ್ ಗಂಡು ಇಬ್ರು ನಾವಿಬ್ರೇ ಇರೋದು ನಮ್ಮಿಬ್ರಿಂದ ಇಬ್ರು ಏನಪ್ಪ ಇವ್ರು ಯಾರೋ ಡ್ರಿಂಕ್ಸ್ ಮಾಡ್ತಾರೆ ಅನ್ಸುತ್ತಲ್ವಾ ಏ ಅಕ್ಕ ನಿಮ್ಗೆ ತಿಕ್ಕಾದಿನ್ಕೊಂಡಿಕ್ತಿಯ ನನಗೆ ತಿಕ್ಕಾ ಇಡ್ಕೊಡ ನನಗೆ ಮದುವೆ ಬೇರೆ ಹತ್ರ ಬಂದ್ ಕೊಡಿಲ್ಲ ಇಬ್ರು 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 ನಾವು ಇಬ್ರು ನಿಮಿಷ ತಾಡಿ ಸರ್ ಸರ್ ಈ ತರ ಟೆನ್ಶನ್ ಕೊಟ್ಬಿಟ್ರಲ್ಲ ಸರ್ ನೀವು ನಂಗೆ ತಲೆ ಸುಡ್ತಾ ಇದೇ ಸರ್ ನೀವ್ ಮಾತಾಡಿದ್ಕೆ ನಮ್ಗೆ ಮಾತ್ರೆ ಮುಗ್ದಾಗ ಇಲ್ಲಿ ನಿಮ್ಗೆ ನೀವ್ ಯಾರ ಹೇಳಿ ನಮ್ಗೆ ಇಬ್ರು ನಾವು ನಾನು ಮಿಂಚಿಂಗ್ ಮಂಜುಳ ಅಂತ ಮಿಂಚಿಂಗ್ ಮಂಜುಳಾ ನನ್ನ ಹೆಸರು ಮಿಂಚಿಂಗ್ ಮಂಜುಳಾ ಕರೆ ನಾವು ಇಬ್ರು ಹೇಳ್ತಿರೋದು ನೀವು ಗಂಡ ಇಬ್ರು ಎಂಟಿ ಇಬ್ರಲ್ವಾ ಅಲ್ವಾ ಇಬ್ರು ಮಕ್ಕಳು ಇಬ್ರು ಈಗ ನಿಮ್ಗಿಬ್ರು ನಿಮ್ ಎಂಟಿಗೆ ಇಬ್ರು ಮತ್ತೀಗ ನಿಮ್ಗಿಬ್ರು ನಿಮ್ ಇಬ್ರು ಆದ್ರೆ ಎಚ್ ಜನ ಆಯ್ತು ಸರ್ ನಾವು ಗಂಡ ಹೆಂಡತಿ ಇಬ್ರು ಗಂಡ ಹೆಂಡತಿ ಇಬ್ರು ಅಯ್ಯೋ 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 ಏನಪ್ಪ ಇದು ಇವರು ಏನಪ್ಪ ಸರ್ ಹೋಗಲಿ ಗಂಡ ಹೆಂಡತಿ ಇಬ್ರು ಹ ನಮ್ಗೆ ಒಂದು ಹೆಣ್ಣು ಒಂದ್ ಗಂಡು ಆಯ್ತು ಈಗ ನೀವು ಗಂಡ ಹೆಂಡತಿ ಅಲ್ವಾ ಸರ್ ನೀವಿಬ್ರು ಗಂಡ ಎಂಟಿ ಈಗ ನಿಮ್ಗೆ ಜನ ಮಕ್ಕಳು ಸಾರ್ ఏనప్ప ఇబ్ ఈ నావు ఇబ్ ఇబ్బు ఇలాగలవత్తు